ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನಿಮ್ಮ ಮನೆ ಬಂಧನದಿಂದ ಕೂಡಿದೆಯಾ? ನಿಮ್ಮ ಮನೆಗೆ ಯಾರಾದರೂ ಮಾಡಿಸಿದಾರ? ಅಥವಾ ಮನೆ ಮೇಲೆ ಏನಾದರೂ ಸಮಸ್ಯೆಗಳು ಆಗ್ತಾ ಇದ್ದಾವ? ಹೇಗೆ ಕಂಡುಹಿಡಿಬೋದು, ಯಾವ ರೀತಿಯಲ್ಲಿ ಕಂಡುಹಿಡಿಬೋದು ಎಂಬುದಾಗಿ ನಾವು ಮೊದಲು ಆಲೋಚನೆ ಮಾಡಬೇಕು. ಅದರ ಒಂದು ಪೂರ್ವ ಏನಿದೆ ಪರಿಹಾರಗಳಾಗಿರ್ಬೋದು ಅಥವಾ ಸಮಸ್ಯೆಗಳಾದ್ಮೇಲೆ ಆದಂಥ ಪರಿಹಾರಗಳಿರ್ಬೋದು. ನಾನು ಈ ಕೂಡಲೇ ಹಿಂದಿನಿಂದ ತಿಳಿಸ್ತಾ ಇದ್ದೀನಿ. ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಅದನ್ನು ನೋಡಿ ತಿಳ್ಕೊಳ್ಬೋದು, ಅಥವಾ ಮುಂದೆ ಅದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾ ಇರ್ತೀನಿ, ಚಿಂತೆ ಮಾಡಬೇಡಿ. ಮೊದಲು ಇಲ್ಲಿ ಯಾವ ರೀತಿಯಲ್ಲಿ ನಿಮ್ಮ ಮನೆ ಬಂಧನ ಆಗಿದೆ ಎಂಬುದು ಮುಖ್ಯ. ಆ ಬಂಧನ ಆಗಿದ್ದರೆ ಯಾವ ಯಾವ ಲಕ್ಷಣಗಳು ಕಾಣುತ್ತೆ? ಈ ಬಂಧನ ಅಂತಂದ್ರೇನು? ಯಾರಾದರೂ ಮಾಡಿಸಿದ್ರೆ, ಯಾರು ಮನೆ ಮೇಲೆ ಸಮಸ್ಯೆ ಮಾಡಿದರೆ, ತಂತ್ರಗಳನ್ನು ಮಾಡಿದರೆ, ವಾಮಾಚಾರದಂತಹ ಪ್ರಯೋಗ ಮಾಡಿದರೆ, ದೃಷ್ಟಿ ದಾರಿದ್ರ್ಯಗಳಿಂದ ನಿಮ್ಮ ಮನೆಗೆ ಸಮಸ್ಯೆ ಕೊಡ್ತಾ ಇದ್ದಾರಾ ಇಲ್ವಾ ತಿಳಿಯೋದು ಹೇಗೆ? ಈ ಕೆಲವು ನಿಯಮಗಳು ಅಥವಾ ಈ ಕೆಲವು ವಿಚಾರಗಳು ನಿಮ್ಮ ಮನೆಯಲ್ಲಿ ಘಟಿಸ್ತಾ ಇರ್ತವೆ, ಅದರಂತೆ ತಾವು ನೋಡ್ಕೊಳ್ಬೋದಾಗಿದೆ. ಮೊದಲನೇದಾಗಿ, ಕುಟುಂಬದ ಸದಸ್ಯರ ನಡುವೆ ಆಗಿಂದಾಗಲೇ ಜಗಳ, ಕದನ, ಕಲಹ ಅನ್ನುವಂಥದ್ದಾಗೋದು, ಅಥವಾ ಅನಾರೋಗ್ಯದಂತಹ ಒಂದು ಸಮಸ್ಯೆಗಳು ಮನೆಯಲ್ಲಿ ನಿರ್ಮಾಣ ಆಗೋದು, ಜೊತೆಗೆ ಹಠಾತ್ತನೆ ನಿಮ್ಮ ಕೆಲಸ ಕಾರ್ಯಗಳು ನಿಂತು ಹೋಗುವಂಥದ್ದು, ನಿಮ್ಮ ವ್ಯವಹಾರಿಕ ವ್ಯಾಪಾರ ಹಣಕಾಸಿನ ಹರಿವು ಏನಿದೆ ವಿಳಂಬ ಆಗೋದು ಅಥವಾ ಅದು ಸಹ ನಿಂತು ಹೋಗೋದು, ಕೈ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಇದರ ಜೊತೆಗೆ ನೆರೆಹೊರೆಯವರ ಜೊತೆ ಸುಖ ಸುಮ್ಮನೆ ಸಮಸ್ಯೆ ಮಾಡಿಕೊಳ್ಳುವಂಥದ್ದು ಅಥವಾ ಬೇಕಂತಲೇ ಜಗಳ ಮಾಡಿ ಅವರ ಜೊತೆ ನಿಷ್ಠರಾಗ್ತಕ್ಕಂಥ ಒಂದು ಸಮಸ್ಯೆ ಬರ್ಬೋದು. ಹಾಗೆ ಸ್ನೇಹಿತರೊಂದಿಗೂ ಕೂಡ ವಿನಾಕಾರಣ ಹಗೆತನ ಸೃಷ್ಟಿ ಆಗ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಮತ್ತು ಯಾವುದೇ ಕಾರಣ ಇಲ್ಲದೆ ಸಂಬಂಧಿಕರೊಡನೆ ಜಗಳಕ್ಕೂ ಸಹ ನಿಲ್ಬೋದು. ಇದು ಸಹ ಈ ಬಂಧನದ ಒಂದು ಮುಖ್ಯವಾದಂಥ ಮುಖವಾಗಿರುತ್ತೆ. ನಿಮ್ಮ ಮಕ್ಕಳು ಬಹಳ ವಿದ್ಯಾವಂತರಿರ್ತಾರೆ, ಬಹಳ ಬುದ್ಧಿವಂತರಿರ್ತಾರೆ, ಅಧ್ಯಯನದಲ್ಲಿ ಭಾರಿ ಕೌಶಲ್ಯ ಹೊಂದಿರ್ತಾರೆ. ಅಂಥವರು ಸಹ ಕೆಳಮಟ್ಟಕ್ಕೆ ಇಳಿಯೋದು, ಅಧ್ಯಯನದಲ್ಲಿ ಬಹಳ ಕೆಳಮಟ್ಟಕ್ಕೆ ಹೋಗೋದು, ಅಧ್ಯಯನಶೀಲತೆ ಕಡಿಮೆ ಆಗ್ಬೋದು, ಓದು ಬರೋದಲ್ಲಿ ನಿರಾಸಕ್ತಿ ಎದುರಿಸ್ತಕ್ಕಂಥದ್ದು, ಆಸಕ್ತಿ ಇಲ್ಲದೆ ಇರತಕ್ಕಂಥ ವ್ಯವಸ್ಥೆಗೆ ಮಕ್ಕಳು ಜಾರೋದು ಸಹ ನಿಮ್ಮ ಮನೆಗೆ ಯಾವುದೋ ಒಂದು ಸಮಸ್ಯೆಗಳು, ಪ್ರಹಾರ, ಜನದೃಷ್ಟಿ, ಬಂಧನ ಅಥವಾ ಮಾಂತ್ರಿಕವಾದಂಥ ವ್ಯವಸ್ಥೆ ನಡೆದಿದೆ ಎಂಬುದಾಗಿ ಖಾತ್ರಿಪಡಿಸ್ಕೊಳ್ಬೋದಾಗಿದೆ. ಹಾಗೆ ಕುಟುಂಬದ ಸದಸ್ಯರು ಯಾರು ಮುಖ್ಯವಾಗಿರ್ತಾರೆ, ಯಜಮಾನ ಅಥವಾ ಯಜಮಾನಿ, ಇವರಲ್ಲಿ ಕೆಲವೊಂದು ದುಷ್ಟ ಆಲೋಚನೆಗಳು ಬರ್ತಾ ಇರುತ್ತೆ. ಯಾವ ರೀತಿ ನಾನು ಇರಬಾರ್ದು, ಆತ್ಮಹತ್ಯೆ ಮಾಡ್ಕೊಳ್ಬೋದು, ಮಾಡ್ಕೊಳ್ಬೇಕು ಅನಿಸೋದು, ಅಥವಾ ಸದಾಕಾಲ ಸಾವಿನ ಬಗ್ಗೆ ಯೋಚನೆ ಮಾಡೋದು, ಮನೆ ಬಿಟ್ಟು ಹೋಗೋದು ಯೋಚನೆ ಮಾಡೋದು, ಇವೆಲ್ಲ ಆಲೋಚನೆಗಳು ಕೂಡ ಇಂಥ ಸಂದರ್ಭ ಸನ್ನಿವೇಶದಲ್ಲಿ ಬರುತ್ತೆ. ಇದು ಕೂಡ ಆ ಒಂದು ಪ್ರಭಾವಳಿಯ ಸಂಕೇತ ಎಂಬುದಾಗಿ ತಾವು ಅರ್ಥೈಸ್ಕೊಳ್ಬೇಕು.
ಹಾಗೆ ಮನೆಯಲ್ಲಿ ನಕಾರಾತ್ಮಕವಾದಂಥ ಶಕ್ತಿಯ ಭಾವನೆ, ಎಲ್ಲೋ ಒಂದು ಕಡೆ ಏನೋ ನಿದ್ದೆ ಬರೋದಿಲ್ಲ, ಯಾರೋ ಮೈ ಮೇಲೆ ಕೂತ್ಕೊಂಡಾಗೋದು, ಅಥವಾ ನಿಮ್ಮನ್ನು ಯಾರೋ ಒಂದು ರೀತಿಯಲ್ಲಿ ಅಬ್ಸರ್ವ್ ಮಾಡಿದ ಹಾಗೆ, ನೆರಳು ಕಂಡಂಗೆ ಒಂಥರ ವಿಚಿತ್ರ ವಿಚಿತ್ರವಾದಂಥ ಭಾವನೆಗಳು. ಅದು ನಿಮ್ಮ ಮಾನಸಿಕ ಅಸಂತುಷ್ಟತೆಯಿಂದನೂ ಬರ್ಬೋದು, ಅಥವಾ ನಕಾರಾತ್ಮಕವಾದಂಥ ಛಾಯೆಗಳೇನಿದ್ದಾವೆ ಅದು ನಿಮ್ಮನ್ನು ಭಾಳಷ್ಟು ಕಾಡಾಟ ಕೊಡುತ್ತೆ. ನಿಮ್ಮನ್ನು ಅದು ನಿತ್ರಾಣನಾಗಿ ಮಾಡಲಿಕ್ಕೆ ಏನು ಬೇಕು ಆ ಒಂದು ವ್ಯವಸ್ಥೆಗೆ ಇದು ಹೋಗುತ್ತೆ. ಅಂತಹ ಒಂದು ವಿಷಯ, ಈ ನಕಾರಾತ್ಮಕವಾದಂಥ ಭಾವನೆ ನಿಮ್ಮ ಸುತ್ತಲೂ ಸಹ ನಡೀತಾ ಇರ್ತದೆ. ಜೊತೆಗೆ ಮನೆಯ ವಿಷಯ ಯಾವುದು ಗುಪ್ತವಾಗಿ ಇಟ್ಕೊಳ್ಬೇಕು, ಅದನ್ನು ಗುಪ್ತವಾಗಿ ಇಟ್ಕೊಳ್ಳದೆ ಎಲ್ರಿಗೂ ಸಹ ತಿಳಿಯುವಂತಾಗುವಂಥ ಒಂದು ವ್ಯವಸ್ಥೆ. ಗೋಪ್ಯತೆಯಲ್ಲಿ ಇಲ್ಲಿ ಯಾವುದೂ ಇರೋದಿಲ್ಲ, ಎಲ್ಲವೂ ಸಹ ಬಹಿರಂಗ ಆಗ್ಬಿಡುತ್ತೆ. ಸಪೋಸ್ ಯಾವುದೋ ಮನೆಯಿಂದ ಹುಡುಗನೋ ಹುಡುಗಿ ಏನೋ ಒಂದು ಸಮಸ್ಯೆ ಆಯಿತು, ಹೊರಗಡೆ ಹೋಗಿರ್ತಾರೆ, ಏನೋ ಒಂದು ಮಾಡಿರ್ತಾರೆ, ಅಥವಾ ಆ ಮನೆ ಯಾವುದು ಅಂತಂದರೆ ತೀರಾ ಸಮಸ್ಯೆಗೆ ಸಿಲುಕುವಂತಹ ಒಂದು ವ್ಯವಸ್ಥೆ, ಅಥವಾ ತೀರಾ ಜನ ನಗೆಪಾಟಲಿಗೀಡಾಗ್ಬೋದು, ಅಥವಾ ಆ ಒಂದು ತೇಜೋವಧೆ ಮುಖ್ಯವಾಗಿರ್ತಕ್ಕಂಥ ಅವಮಾನಕರ ಪ್ರಸಂಗಗಳು ಎದುರಿಸ್ತಕ್ಕಂಥದ್ದೇನಿದೆ ಅವೇ ಸಹ ಗುಪ್ತವಾಗಿರೋದು ರಕ್ತ ಆಗುವಂತಹ ಒಂದು ಸಾಧ್ಯತೆ ಇರ್ತದೆ. ಹಾಗಾಗಿ ಇವೆಲ್ಲ ಬಾಧೆ, ಇವೆಲ್ಲ ಕಾರಣಗಳು, ಇವೆಲ್ಲ ವಿಷಯಗಳು ಆಗಿಂದಾಗಲೇ ಸದಾಕಾಲ ಅಲ್ಲಿ ಜರುಗ್ತಾ ಇದೆ ಅಂದರೆ ತಾವು ತಿಳ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಮನೆ ಯಾರದೋ ಒಂದು ಹತೋಟಿಯಲ್ಲಿ ಬಂಧನ ಆಗಿದೆ, ಯಾರೋ ಏನೋ ಮಾಡ್ತಾ ಇದ್ದಾರೆ, ಅಥವಾ ಮಾಂತ್ರಿಕವಾದಂಥ ಕರಿನೆರಳಿನ ದೃಷ್ಟಿಗೆ ತಾವು ಒಳಗಾಗಿದ್ದಾರೆ, ಆ ಸಮಸ್ಯೆಯಲ್ಲಿ ಸಿಲುಕಿದ್ದಾರೆ ಎಂಬುದಾಗಿ ಅರ್ಥೈಸ್ಕೊಳ್ಬೇಕಾಗ್ತದೆ ಈ ಒಂದು ಲಕ್ಷಣಗಳನ್ನು. ಹಾಗೆ ಇದಕ್ಕೆ ಪರಿಹಾರ ಉಪಾಯವನ್ನು ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ತಾ ಇರ್ತೀನಿ. ಹಿಂದೆನೂ ಸಹ ತಿಳಿಸಿದ್ದೀನಿ, ಮುಂದೆನೂ ಕೂಡ ತಿಳಿಸ್ತಾ ಇರ್ತೀನಿ. ಅದರ ವಿಚಾರ ಮಾಡೋಣ. ಹಾಗೆ ಇಂಥ ಒಂದು ವ್ಯವಸ್ಥೆ ಇದ್ದರೆ ಆದಷ್ಟು ತಮ್ಮ ಕುಲದೇವತ ಆರಾಧನೆ ಮಾಡ್ತಾ ಇರಿ. ಎಲ್ಲರಿಗೂ ಸಹ ಶುಭವಾಗಲಿ. ಹಾಗೆ ನೀವು ನೇರವಾಗಿ ಸಹ ಭೇಟಿ ಆಗ್ಬೋದು ಜ್ಞಾನ ಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇರ್ತಕ್ಕಂಥ ಕಚೇರಿಗೆ, ಅಥವಾ ದೂರದ ಊರಿನವರು ಫೋನಿನ ಮುಖಾಂತರ ಸಹ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಶುಭ ಆಗಲಿ. ನಮಸ್ಕಾರ.